ಲೋ ಮಗ, ಅಟ್ಟಿ ತಾವು ಹುಷಾರಾಗಿರ್ಲಾ? ಹಾ ಆಯ್ತೆ. ಕಳ್ರು ಕಾಟ ಜಾಸ್ತಿ ಆಗೈತೆ ಕಣಪ್ಪ, ಅತ್ತಿತ್ ಹೋದಿಯ ಮತ್ತೆ. ಬೆಕ್ಕು ಬಂತು ನಾಯಿ ಬಂತು ಅಂತ ಈಚೆ ಹೋಗ್ಬೇಡ. ಅಡಿಗೆ ಮನೇಲಿ ಎಲ್ಲ ನೋಡು, ಹಾಲು ಮೊಸರು ಎಪ್ಪು ಎಲ್ಲ ನೀಟಾಗಿ ಹಾಕಿದೀನಿ. ಹುಷಾರು ಕಣಪ್ಪ. ಗಟ್ಟಿ ಮೊಸರು ಹಾಕೊಂಡೆ ತಿನ್ನು, ಮತ್ತೆ ಮಜ್ಜಿಗೆ ಬೇಕಾದ್ರೆ ಮಜ್ಜಿಗೆ ಮಾಡ್ಕೊಂಡು ತಿನ್ನು. ಸುಮ್ನೆ ಅದು ಇದು ಅಂತ ತಿನ್ನಕ್ ಹೋಗ್ಬೇಡ ಏನ? ಹ್ಞೂನ್ರಿ, ಅಲ್ಲಿ ಇಲ್ಲಿ ಅಡ್ಡಾಡಕ್ ಹೋಗ್ಬೇಡ್ರಿ. ಮತ್ತೆ ಆ ಫ್ರೆಂಡು ಈ ಫ್ರೆಂಡು ಅಂತ ಹೇಳಿ ಹಟ್ಟಿ ತುಂಬಾ ಎಲ್ಲ ಕುಂಡಿಸ್ಕೊಂಡು ಟಿವಿ ನೋಡೋದು ಇಲ್ಲ ಫೋನಲ್ಲಿ ಪಿಕ್ಚರ್ ಹಾಕೊಂಡ್ ಕುತ್ಕೊಂಡೋದು ಹಂಗೆಲ್ಲ ಮಾಡ್ಬೇಡ್ರಿ ನೋಡಿ. ಆಮೇಲೆ ಬಂದು ಏನಿಲ್ಲ ನಿಮ್ನ ಬಟ್ಟೆ ಹೋಗ್ದಂಗ್ ಹೋಗ್ದಾಕ್ಬಿಡ್ತೀನಿ. ಯಾಕಂತ ಕೇಳಿ ಮತ್ತ.
ಯಾಕೆ ಕರ್ಬಾರ್ದು? ಅಲ್ಲ, ನೀವು ಇರಲ್ಲ, ಇನ್ನ ಹಟ್ಟಿಗೆ ಅವರು ಕರ್ಸ್ಬೇಡ ಅಂತ ಅಂತ ಹೇಳಿದ್ರೆ ನಾ ಎಲ್ಲಿಗೆ ಹೋಗ್ಲಿ? ನಂಗೆ ಒಬ್ನೇ ಬೇಜಾರಾಯ್ತಿತ್ತಪ್ಪ.
ಬೇಜಾರಾಯ್ತೈತಿ? ಹಂಗಂದ್ರೆ ಬನ್ರಿ ನಮ್ ಜೊತೆ ಹಂಗ ಗಾಡಿಲಿ ನೋಡ್ಕೊಂತ ಕೆಲಸ ಮಾಡ್ಕೊಂತ ಹೋಗೋರಂತ. ಮತ್ತೆ ಇಲ್ಲಿ ಅಡ್ಡಾಡ್ಕೊಂಡು ಫ್ರೆಂಡ್ ಜೊತೆ ಏನಾದ್ರೂ ಮನೆ ತುಂಬಾ ಆ ತಟ್ಟೆ ಈ ಚೊಂಬು ಅಂತ ಅಲ್ಲಿ ಇಲ್ಲಿ ಅಂತ ಹಿಟ್ಟು ಪಾತ್ರೆ ತೊಳೆದಂತಂಗ ಏನಾರ ಮಾಡಿದ್ರಿ ಆಮೇಲೆ ಏನಿಲ್ಲ ಮತ್ತ. ಮನೆ ಸ್ವಚ್ಛ ಆಗಿರ್ಬೇಕು ನಂಗಷ್ಟೇಯ.
ಹಾ, ನಮ್ಮಪ್ಪ ದಾರಿ ಉದ್ದಕ್ಕೂ ಏನ್ ನೆಟ್ವರ್ಕ ಹಾಕಿಸಿರ್ತಾನೆ. ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲಿ ನೆಟ್ವರ್ಕ್ ಹಾಕೊಂಡು ಏನಿದು ಸಿಡ್ಡಿ ಕೆಟ್ಟೈತೇನೋ? ಅಯ್ಯಯ್ಯಯ್ಯ, ನಿಂಗೆ ಅದೆಲ್ಲ ಅರ್ಥ ಆಗಂಗಿಲ್ಲ.
ಅರೇ ನಾವುನ ಏನಲೇ, ಯಾಕ ತಿಂದಿದ್ದು ಹೊಟ್ಟೆಗೆ ಹತ್ತಿದ್ದಿಲ್ಲೇನು? ಇಲ್ಲ ನಿಮ್ಮಪ್ಪ ಕೂತಿದ್ದಾನ ಅಂತ ಜ್ಞಾನ ಇಲ್ಲ ನಿಂಗೆ?
ಏನ್ರಿ? ಏನಂದ್ರಿ? ನಾನು ಇಲ್ಲೇ ಇದ್ದೀನಿ, ಎಲ್ಲ ಸಾಯಕ್ ಹೋಗಂಗಿಲ್ಲ. ನಿಮ್ ಹೆಂಡ್ರು ಅಂದ್ರೆ ಅವ್ರವ್ವ ಇಲ್ಲೇ ಇದ್ದೀನಿ. ಹೊಸಿ ಮಿತಿ ಮೀರಿ ಮಾತಾಡಿದ್ರಿ ಏನಿಲ್ಲ ಮತ್ತ. ಈ ಕಡೆಯಿಂದ ಸರಿಯಾಗಿ ಕೂತಿದ್ರಿ, ಮಕ್ಕಳ ಬಿದ್ಗಿದೋದ್ರಿ, ಹುಷಾರಾಗಿರಿ.
ಮತ್ ನೋಡ್ ಮತ್ತ, ಇಲ್ಲೇ ಕೂತಿದೀನಿ. ಒಸಿ ಜ್ಞಾನಮಾನ ಇಲ್ದಂದಂಗ್ ಮಾತಾಡ್ತಾನ. ಇನ್ನ ನಾವೆಲ್ಲ ಅಲ್ಲಿ ಇಲ್ಲಿ ಹೋದಾಗ ಇನ್ನೆಂಗ್ ಮಾತಾಡಕತ್ತಾನ? ಏ ಹುಷಾರಿರ, ಮತ್ತ ಬಾಯಿ ಮೇಲೆ ಭರ್ಗುಡ ಹಾಕ್ಬಿಟ್ಟಾನ, ಹುಷಾರಾಗಿರಲೇ.
ಆಪರ ಅದು ಏನ ಬಾಯ್ ತಪ್ಪಿ ಹಾಗೆ ಒಳ್ಳೆ ಬಿಡ್ತು. ನೀವೇನು ಬ್ಯಾಸರ ಮಾಡ್ಕೋಬೇಡ್ರಿ. ನಾನು ಏನು ದಿನ ಹೇಳಕತ್ತೇನ, ಏನಪ್ಪ ಇವತ್ತು ಬಾಯಿಗೆ ಬಂದ್ಬಿಡ್ತು. ಬೇಜಾರು ಮಾಡ್ಕೋಬಿಡಿ ಅಲ್ಲ.
ಇವತ್ತು ಬಾಯಿ ಹೊಳಬಿಡ್ತು, ಆಮೇಲೆ ಅಪ್ಪಿ ತಪ್ಪಿ ಏನಾದ್ರೂ ಏನೋ ವಯಸ್ಸಾತ್ರ ಬಾಯಿ ನಿಲ್ಲಂಗಿಲ್ಲ, ಹಂಗೆ ಪದಗಳ ಸುರಿಮಳೆ ಆಗೋಗುತ್ತ. ಹುಷಾರಾಗಿರ, ಇನ್ನೇನಾರ ಮಾತಾಡದ್ರ ಬರೆ ಮೇಲೆ ಬರೆ ಹಾಕಲ್ಲ, ಹಣ್ಣು ಮೇಲೆ ಬರ ಹಾಕ್ತೀನಿ, ಹುಷಾರ ಮಗ.
ನೋಡ್ರಿ ಮಾವರ, ಇವಾಗ್ಲೇ ಈ ಪಾಟಿ ಮಾತಾಡ್ತಾರೆ. ಅಪ್ಪಿ ತಪ್ಪಿ ಏನಿಲ್ಲ, ನೀವಿಲ್ಲ ಅಂದ್ರೆ ನನ್ ಕತೆ ಹಿಂಗ. ನಿಮ್ ಮಗನ ಹೊಸಿ ಬಂದು ಬಸ್ಸಲ್ಲಿ ಇಡೀರಿ. ಅಯ್ಯೋ ನನ್ ಸೊಸೆ ಮುದ್ದು, ನೀನೇನು ಬೇಸರ ಮಾಡ್ಕೊಬೇಡ ನೋಡ್ ಮತ್ತ. ನನ್ನ ಮಗನಿಗೆ ಸರಿಯಾಗಿ ನಾನು ಬುದ್ಧಿ ಕಲಿಸ್ತೀನಿ. ಬತ್ತಳಲ್ಲಪ್ಪ ನಿಮ್ ಚೈತ್ರಕ್ಕ, ಆ ಅಕ್ಕನ್ ಜೊತೆ ಅಕ್ಕ ಪುಕ್ಕ ಅಂತ ಕುತ್ಕೊಂಡು ಚೆನ್ನಾಗಿ ಆಟಾಡುವಂತ ಸುಮ್ನಿರು. ಅವಳ ಮಗನು ಬತ್ತನೋ ಇಲ್ಲ ಮಗಳು ಬತ್ತಳೋ ಗೊತ್ತಿಲ್ಲ ನಂಗ. ಮತ್ತ ಅವಳ ಮುಂದೆ ಹಿಂಗೆಲ್ಲ ಹಿಂಗೆಲ್ಲ ಬೈದ್ ಮಟ್ಟಿ ಏನಾದ್ರೂ ಚಂದಾಗ್ ಬೈತಾ ಕುತ್ಕೊಂಡ್ರ ಅವಳು ಕಲಿತಾಳ. ಆಮೇಲೆ ಹಪ್ಪಿ ತಪ್ಪಿ ಏನಾದ್ರೂ ಹಳೇದೇನಾದ್ರೂ ಮಗನ ನೆನಪಾತು ನಿನ್ನಂತೂ ನಾನು ಸುಮ್ನೆ ಬಿಡಂಗಿಲ್ಲ.
ಅಯ್ಯೋ, ಹಾ, ಏನಪ್ಪ ಬಾಯಿ ಹೊಳ್ಬಿಡ್ತು. ಅದನ್ನ ಇವ್ರಿಗೆ ಹಿಂಗೆ ಅರ್ಥ ಮಾಡ್ಸನ? ಅಪರ ಅವರ, ಹಾ, ನನ್ನ ಹೆಂಡತಿ ದುರ್ಗವ್ವ, ಹಾ, ನೋಡ್ ಮತ್ತ ನಾನು ಹೇಳಿದ ತಪ್ಪಾತು. ಹಾ, ಇನ್ನೇನು ಕಾಲಿಗೆ ಬೀಳೇನು? ಹಾ, ಟೈಮ್ ಆತು, ಹೋಗ್ರಲ್ಲ. ನಂಗೂ ಒಳಗಡೆ ಸಾನೆ ಕೆಲಸ ಐತೆ, ಅದನ್ನ ಮುಗಿಸಿ ನೀವೇನು ತಲೆ ಕೆಡ್ಸ್ಕೊಬೇಡಿ. ಹಟ್ಟಿಲ್ಲ ಟಿವಿ ಹಚ್ಕೊಂಡು ಆರಾಮಾಗಿ ಕುತ್ಕೊಂತೀನಿ, ಜಾಸ್ತಿ ಮೊಬೈಲು ನೋಡಲ್ಲ. ಸರಿ ಏನಪ್ಪ?
ಆ, ಸರಿಯಾಗಿ ಬಂದೆ ಮಗ, ಈಗ ಹೋಗೊಟ್ಟೆ ಒಳಗೋಗ್.
ಸರಿ ಅಪ್ಪ, ಆತು. ಇಲ್ಲೇ ಇದ್ರೆ ನನ್ನ ಸಾಯಿಸ್ಬಿಡ್ತಾರೆ. ಅಪ್ಪ, ಹಿಂದೆಗಡೆಲಿ ಹಸುಗೆ ಹುಲ್ಲು ಹಾಕಿಲ್ಲ, ಮರ್ತೋತು. ನಾನು ಹೋಗ್ತೀನಿ, ನೀವು ಹೋಗಿ. ಹಾ, ಆರಾಮ್ಸೆ ಹೋಗಿದ್ ಬನ್ನಿ. ಅಪ್ಪ ನೋಡ್ ಮತ್ತ, ಹಾ, ಆ ಡ್ರೈವರ್ಗೆ ಹೇಳಿದ್ದೀನಿ ಕಾರನ್ನ ಹಾಗೆ ತಗೊಂಡು ಹೋಗು ಅಕ್ಕವ್ರ ಮನೆಗೆ ಅಂತ. ನಾಳೆ ಅಷ್ಟರಲ್ಲಿ ಬಂದ್ಬಿಡ್ತಾನೆ. ಈ ಎತ್ತಿನ ಗಾಡಿ ಅವನಿಗೆ ಕೊಟ್ಟು ಕಳಿಸ್ಬಿಟ್ಟು ನೀವು ಕಾರಲ್ಲಿ ಬರ್ರಿ, ಆಯ್ತಾ?
ಆಹಾ, ನಾ ಕಂಡಿದ್ದೀನಿ, ನೀ ಹೋಗತ್ತ. ಹಾ, ಬೇಗ ಬೇಗನೆ ಹೋಗಿ ಹುಲ್ಲು ಮತ್ತು ಹಿಂಡಿ ಬೂಸ ಏನಾದ್ರೂ ಹಾಕತ್ತ. ಹಾ.
ಇಲ್ಲೇ ಇದ್ರೆ ನನ್ನ ತಿಥಿನೂ ಮಾಡ್ಬಿಡ್ತಾರಪ್ಪ.
ಹೈ, ಹಾ ರಾಮ, ಹಾ ನಡಿಯಪ್ಪ. ಹೈ ಹೊಯ್.
ರೀ ನೋಡ್ರಿ, ಮೊದ್ಲಾ ಹೇಳಿದಿನಿ, ಹಾ, ಹಳ್ಳ ಕೊಳ್ಳತ್ತ ನೀಟಾಗಿ ಓಡ್ಸಿ ಆತೇನೋ. ಹಾ, ಅವಕ್ಕೇನೋ ಪಾಪ ಅಲ್ಲಿ ಇಲ್ಲಿ ಕಾಣಲ್ತು. ಹುಷಾರಾಗೆ ನೀವು ಬಂಡಿ ಗಿಂಡಿ ಅನ್ಕೊಂಡು ಅದನ್ನ ಸುಮ್ನೆ ಹೊಡ್ದಿ ಅದಕ್ಕಿನ್ನು ಕೋಪ ತಂದು ನಮ್ಮನ್ನ ಹಳ್ಳದಲ್ಲಿ ಹಾಕಿರಿ. ಹುಷಾರಾಗಿ ನಡೀರಿ.
ಹಾ, ಬಾಯ್ ಹಾಕದ್ಲಾ ನನ್ನ ಹೆಂಡ್ರು. ಅಮ್ಮ ತಾಯಿ ಜಗನ್ಮಾತೆ ಜಗನ್ಜನನಿ, ನೀ ಸುಮ್ನೆ ಕುಂದ್ರು. ಹಾ, ನನ್ಗೆ ಇನ್ನೂ ಭಯ ಪಡಿಸ್ಬೇಡ ಏನು. ಹಾ, ಏನ್ ಹೊಸ್ದಾಗ್ ಹೊಡಿತಿದ್ದೇನೇನು ಗಾಡಿ? ಹಾ, ಮೊದ್ಲೇ ನನ್ ಗಾಡಿ ಓಡಿಸ್ತಾನೆ ಇರ್ಲಿಲ್ಲೇನೋ ನೀನು ಅತ್ತ.
ಅಬ್ಬಬ್ಬಬ್ಬ, ಇವ್ರ ನಡ್ಮರ್ಕ ನನಗೇನಾದ್ರೂ ಆಗದೆ ಹೋದ್ರೆ ಅಷ್ಟೇ ಸಾಕಪ್ಪ ನಂಜನಗೂಡು ನಂಜುಂಡೇಶ್ವರ.
High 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 high.
ಇನ್ನು ಅಲ್ಲೇನೇನ್ ನೋಡ್ಬೇಕೋ ಏನೋ. ಅಯ್ಯೋ ದೇವ್ರೇ, ಹಾ, ಅಬ್ಬಬ್ಬಬ್ಬ, ಆ ಚೈತ್ರನೊಂದು ನನಗೆ ಹರಿಬರಿ ತಲೆನೋವು ತಂದ್ಕೊಟ್ಟಾಳಂತ ಇವಾಗ್ಲೇನೆ ನನಗೆ ಭಯ ಹುಟ್ಟಕತ್ತಲ್ಲಪ್ಪ. ಅಯ್ಯೋ ಎಲ್ಲಮ್ಮ ತಾಯಿ, ನೀನನ್ನ ಚಲೋತ್ತಾಗೆ ಕಾಪಾಡ್ಬೇಕವಾ. ಅಬ್ಬಬ್ಬಬ್ಬಬ್ಬ, ಅತ್ತರಿ, ಏನ್ರಿ ಇಷ್ಟೊಂದು ಚಳಿ ಹಿಡ್ಸಕತ್ತದ? ಹಾ, ಗಿಡ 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 ಅಂದಂಗ ಆಗ್ತೈತ. ಅಬ್ಬಬ್ಬಬ್ಬಬ್ಬ, ಅಲ್ಲೇನೋ ಹೊಸಿ ಹೋಟ್ಲ್ ಹತ್ರ ಗಾಡಿ ನಿಲ್ಸಿದ್ದಕ್ಕೇನೋ ಒಂದ್ ಸ್ವಲ್ಪ ಆರಾಮಾತು. ಇಲ್ಲಿ ನೋಡ್ರಿ, ಮಳೆ ಯಾ ಪಾಟಿ ಹುಯ್ಯಾಕತ್ತದ. ಸಂಜೆ ಮಟ್ಟ ಆಯ್ತು ಅಂದ್ರೆ ಜುಯಿ ಅಂತ ದೆಲ್ಲಿಲ್ಲಿ ಇರ್ತದ್ದು. ಒಟ್ಟಿಗೆ ಮೋಡ ಗೂಡಿ ಇಲ್ಲಿ ಜುಯಿ ಅಂತ ಮಳೆ ಸುರ್ಸ್ಬಿಡ್ತು ನೋಡ್ ಬತ್ತ. ಅಯ್ಯೋ ಸೊಸೆ ಮುದ್ದು, ಅದೆಲ್ಲಿದೆ ಬಿಡು. ನಿಮ್ಮವರ ಗುಂಡಿ ಪಂಡಿಲಿ ಎಲ್ಲ ಗಾಡಿ ಹಾಕಿಲ್ಲ ನೋಡು ಮತ್ತ. ಗುಂಡಿಗೆ ಹಾಕಿ ನನ್ ಸೊಂಟ ಹುಳುಕತ್ತ ಅಂತ ಬೈದಲೇ ನನ್ ಜೀವ ಹಿಡ್ಕೊಂಡ್ ಕೂತಾನ. ಅಲ್ಲಿಗೆ ಹೋದ್ಮೇಲೆ ಇನ್ನೊಂದ್ ಜೀವ ಬತ್ತದನೋ, ನನಗಂತೂ ಭಯನ ಆಗಕತ್ತದ. ಇಲ್ಲಂತೂ ಈ ರಸ್ತೆಗಳಂತೂ ದೊಡ್ಡ ದೊಡ್ಡ ಗುಂಡಿ ಹಳ್ಳ ಕೊಳ್ಳ ಅಂತ ಎಲ್ಲ ತೋಡಿ ಬಗ್ರಾ ಇಕ್ಬಿಟ್ಟಿರ್ತಾರ ನೋಡ್ ಮತ್ತ. ಅಯ್ಯೋ, ಆ ದುಡ್ಡು ಈ ದುಡ್ಡು ಅಂತ ಎಲ್ಲ ಚಲೋ ಹೊತ್ತಾಗ ಎಣಸ್ಕೊತಾ ಇರ್ತಾರ ನೋಡ್ ಮತ್ತ. ಈ ರಸ್ತೆ ಪಸ್ತೆ ಎಲ್ಲ ನೀಟಾಗೆಲ್ಲ ಮಾಡ್ಸಕ್ಕಾಗಂಗಿಲ್ಲೇನೋ?
ನಿಮ್ಮ ಅಪ್ಪಂಗ್ ಹೇಳಿ ಮಾಡ್ಸನ್ ಬಿಡ ಹೇಳ ಮತ್ತ. ಇನ್ನೇನು ಮತ್ತ? ಅಯ್ಯೋ, ಅವರೆಲ್ಲ ನೀನ್ ಕೇಳಕತ್ತಾರೇನೋ. ಅವ್ರು ಬರೋದು ಕಾರ್ನಾಗ, ಈ ನಾವು ಬರೋದು ಇಂಥ ಎತ್ತಿನ ಗಾಡಿಯಾಗ. ಏನ್ ಮಾಡಕತ್ತದ? ನಾವು ಕಾರಲ್ಲಿ ಬರೋದಿತ್ತು.
ಎಲ್ಲಿ ನಮ್ಮ ಕಾರ್ ಕೈ ಕೊಡ್ತು, ಇನ್ನೇನು ಮತ್ತೆ ಇದ್ರೆಲ್ಲ ಹೋಗ್ಬೇಕು. ಇದೇ ನಮಗೆ ನೋಡು ಮತ್ತೆ ನಮ್ಗೇನೋ ಆವಾಗ ನಮ್ಮ ಅದೃಷ್ಟ ಚಂದಿತ್ತು, ಕಾರ್ ತಗೊಂಡ್ವಿ. ಪಾಪ ಇನ್ನೂ ನಮ್ಗಿಂತ ಬಡವರು ಎಲ್ಲಿಗೆ ಹೋಗ್ಬೇಕಾ?
ಅದೇ ನೋಡ್ರಿ ಮಾವರ, ಅಯ್ಯೋ ಪಾಪ. ಒಂದು ಊರ್ನಾಗ ಒಂದ ಬಸ್ಸು, ಬೆಳಗಿನ ಜಾವ ಒಂದು, ನಡ್ಬರ್ಕೆಗೊಂದು, ಇನ್ನೊಂದು ಸಂಜೆ ಮಟ್ಟ ಒಂದು ಅಂತ ಬಂದ್ರೆ ಏನ ಎಂತದ ತೊಂದ್ರೆ ಗಿಂದ್ರೆ ಆತು ಅಂದ್ರೆ ಎಲ್ಲಿಗೆ ಹೋಗ್ಬೇಕು? ಅರ್ಜೆಂಟ್ ಗಿರ್ಜೆಂಟು ಅಂತ ಹೇಳಿದ್ರೆ ಈ ಹೆಣ್ಮಕ್ಳಿಗ ಹೆರಿಗೆ ಟೈಮಾಗ ಅಥವಾ ಯಾರಿಗೋ ಹುಷಾರ್ ತಪ್ತು ಅವಾಗ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಅಂತ ಹೋದ್ರೆ ಎಲ್ಲಿಗೆ ಹೋಗ್ಬೇಕು ಅವರು?
ಅದಕ್ಕಂಟಾಯಿ ಇನ್ನೇನು ಮಾಡಕತ್ತಾರ? ಆಟೋ, ಈ ಚಿಕ್ಕ ಚಿಕ್ಕ ಪುಟ್ಟ ಆಟೋಗಳು ಅದು ಒಂದು 5-6 ಕಿಲೋಮೀಟ್ರು, ಇಲ್ಲ ಅಂದ್ರೆ ಒಂದು 10 ಕಿಲೋಮೀಟ್ರು ಅಷ್ಟ ಮಾತ್ರ ನೋಡ್. ಮತ್ತ ಒಂದು 4-5 10 ಹಳ್ಳಿಗೆ ಆ ಚಿಕ್ಕ ಚಿಕ್ಕ ಪುಟ್ಟ ಆಟೋಗಳು ಇಲ್ಲ ವ್ಯಾನ್ಗಳು ಅದು ಬಿಟ್ಟಾರ, ಅದರಲ್ಲಿ ಹೋಗ್ಬೇಕಾ ಆಟಿಯ. ಅವರು ಪಾಪ ಇನ್ನೆಂತ ಅದನ್ನು ಯಾರಾದ್ರೂ ಚಲೋ ಹೊತ್ತಾಗಿ ದುಡ್ಡು ಹಿಡ್ಕೊಂಡವರು ಸ್ವಂತದಾಗ ಖರೀದಿಸ್ಬಿಟ್ಟು ತಗೊಂಡಿರ್ತಾರ. ಅದು ಅವರು ಒಂದೊಂದು ರೇಟಿಂಗು ಫಿಕ್ಸ್ ಮಾಡ್ಕೊಂಡು ಹೋಗಕತ್ತಾರ. ಪಾಪ ತೀರಾ ಬಡವರಾದ್ರ ಅದು ಬೇಡ ಅಂತ ಹೇಳಿ ಈ ಸೈಕಲ್ನಾಗ ಹೋಗ್ತಾರ, ಇಲ್ಲಾಂದ್ರೆ ನಡ್ಬರ್ಕಲ್ಲಿ ನಡ್ಕೊಂಡು ಹೋಗ್ತಾರ. ಇನ್ನೇನ್ ಮಾಡಕತ್ತ?
ಏನೋ ಬಿಡ್ರಿ ಮತ್ತ. ನಿನ್ ತಂಗಿನ ನೋಡಿ ನಮ್ಮ ಮನೆಗ ಕರ್ಕೊಂಡ್ ಬರ್ತೀರಿ. ಇನ್ನೇನೋ ಚಲೋ ಹೊತ್ತಾಗ ಹೆರಿಗೆ ಪರ್ಗೆ ಆತು ಅಂದ್ರೆ ಆ ಕೂಸಿಗೆ ಒಂದು 6-7 ತಿಂಗಳು ಮಟ್ಟ ನಮ್ಮ ಮನೇಲೆ ಇಟ್ಕೊಂಡು ನೀಟಾಗಿ ಚಲೋ ಹೊತ್ತಾಗ ನೋಡ್ಕೊಂಡು ಈ ಇದ್ದ ಮೇಲೆ ಕಳ್ಸಿದ್ರಾತು ಬಿಡಿ. ಇನ್ನೇನ್ ಮಾಡಕ? ಇಂಥ ರೋಡೆಲ್ಲ ಅಡ್ಡಾಡಿ ಪಡ್ಡಾಡಿ ಎಲ್ಲ ಆಗದ್ ಬೇಡ. ಪಾಪ ಮೊದ್ಲೇ ತಾಯಿ ಇಲ್ದದಳು, ನಾನಾದ್ರೂ ನೀಟಾಗಿ ನೋಡ್ಕೊತ.
ಅಬ್ಬಬ್ಬಬ್ಬ, ನನ್ನ ಹೆಂಡ್ರಿಗೆ ಸದ್ಯ ಒಂದು ಕನಿಕರ ಅಂತ ಅಂತ ಆಯ್ತಲ್ಲಪ್ಪ, ನಂಗೆ ಅಷ್ಟೇ ಖುಷಿ ಆಗಕತ್ತದ.
ಮಾವರ, ಇನ್ನು ಎಷ್ಟು ದೂರ ಆತ?
ಇನ್ನೇನ ಬಂದಿ ಬವ್ವ. ಹಾ ಹೈ, ಈ ಕಡೆ ಬಾ, ಈ ಕಡೆ ಬಿಡ್ಬಾ. ರಾಮ, ಗುಡಿ ಕಡೆ ಹೋಗ್ಬಿಡಕಣವ. ನನ್ನೆಂಡ್ರು ಮೊದ್ಲೇ ಬೈಯಕತ್ತಾಳ, ನಿನ್ಗೂ ಕಿವಿಗ್ ಬಿತ್ತು ಅಂತ ಅನ್ಕೋತೀನಿ. ಇನ್ ಸ್ವಲ್ಪ ದಾರಿ ಮಟ್ಟ ನೀನ್ ಯಾರುವಾಗ ಹೋಗ್ಬಿಡು ಮತ್ತ. ಹೈ, ಈ ಕಡೆ ಬಾ, ಈ ಕಡೆ ಬಾ. High high.
ಗೌಡ್ರೆ ಬಂದ್ರಾ? ಅಕ್ಕರ ತಂಗಿವ ಬಂದ್ರೇನವ? ಬರ್ರಿ ಬರ್ರಿ. ಚೈತ್ರ, ಚೈತ್ರ ನೋಡಿಲಿ, ನೋಡು ಯಾರ್ ಬಂದಾರ? ಅಣ್ಣ ಬರ್ತೀನಿ ಅಂತ ಹೇಳಿದ, ಅಣ್ಣನೇ ಬಂದಿರ್ಬೇಕು. ಅಣ್ಣ ಬಾ ಬಾ ಬಾ, ಒಳಗಿಂದನೇ ಅಣ್ಣ ಅಂತ ಗೊತ್ತಾಗೋಯ್ತಲ್ಲ ಈ ಅಕ್ಕನಿಗೆ. ಇನ್ಯಾರವ ಬರ್ತಾರೆ? ನಮ್ಮನ್ ಬಿಟ್ರೆ ಅವಳು ನೋಡೋದಿಕ್ಕೆ ಇನ್ಯಾರು ಬರಂಗಿಲ್ಲ, ಅದಕ್ಕೆ ಅಣ್ಣ ಅಂತ ಕರ್ದವಳು ನೋಡ್ಬಂತ. ಅಣ್ಣ ಇವಾಗ ಬಂದ? ಬಾರಣ್ಣ. ಅಣ್ಣ ಇದೇನಣ್ಣ ಇದು, ಎತ್ತನ ಗಾಡಿಲಿ ಬಂದ್ಬಿಟ್ಟಿದ್ದೀರಾ? ಕಾರ್ ಏನಾಯ್ತು ಅಣ್ಣ?
ಅದು ತಂಗ್ಯವ, ಕಾರು ರಿಪೇರಿ ಬಂದಿತ್ತವ. ಬರೋ ಟೈಮಾಗ ನಾನು ಅಷ್ಟು ಅದಕ್ಕೆ ಲಿಗ ಹಾಕಿಲ್ಲೇನೋ, ಮತ್ತಿನ್ನೇನು ಮಾಡಕ್ಕೆ, ಗಾಡಿ ರಿಪೇರಿ ಕೊಟ್ಟಿನ, ನಾಳೆ ಡ್ರೈವರ ತಗೊಂಬತ್ತಾನ. ಮತ್ತೆ ಇದು ಮತ್ತೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಲೇಟ್ ಆಗೋದು ಬೇಡ ಅಂತ ಹೇಳಿ ಇವತ್ತಿಲ್ಲೇ ತಂಗಿದ್ದು, ಮತ್ತೆ ನಾಳೆ ಬೆಳಗ್ಗೆ ಮುಂಜಾನೆ ಎದ್ದು ಕರ್ಕೊಂಡು ಹೋಗ್ಬೇಕು ಅಂತ ಬಂದಿ ನೋಡ್ ಮತ್ತ.
ಗೌಡ್ರ ಮೊದ್ಲು ಕೆಳಕಿಳಿದ್ ಬನ್ನಿ, ಒಳ ಕುತ್ಕೊಂಡು ಆರಾಮ್ಸೆ ಮಾತಾಡೋಣೇನು. ಅಯ್ಯೋ ನನಗೂ ಬುದ್ಧಿ ಇಲ್ಲ. ಅಣ್ಣ, ಅದ್ಕೆ ದುರ್ಗಾ, ಬಾರವ ಅಬಾ ಬಾ ಬಾ ಬಾ, ಏನ್ ಮರ್ಯಾದೆ ಕೊಡ್ತಾವಳೆ ಮುದ್ದು ಸೊಸೆ. ನೋಡ ಸೊಸೆ, ಹಾ, ಅವಳ ಮಧ್ಯ ಹುಸಿ ಹುಷಾರಾಗಿರ್ಬೇಕು ನೋಡ್ ಮತ್ತೆ ನಾವಿಬ್ರು. ಹ್ಞೂನ್ರಿ ಅತ್ತೆ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.